ನಾಡು ಕಂಡ ಕಾಂಗ್ರೆಸ್ ಪಕ್ಷದ ಹಿರಿಯ ಶಾಸಕರು ಹಾಗೂ ವಾಲ್ಮೀಕಿ ಸಮಾಜದ ಹೆಮ್ಮೆಯ ನಾಯಕರು.
ಶಾಸಕರು ಜಿ.ಹಂಪಯ್ಯ ನಾಯಕ ಅವರ ಜನ್ಮದಿನ ಪ್ರಯುಕ್ತ ಅಭಿಮಾನಿ ಮತ್ತು ಕಾಂಗ್ರೆಸ್ ಮುಖಂಡರಿಂದ ಅಂಧ ಮಕ್ಕಳಿಗೆ ಹಾಗೂ ಬಡ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ. ಮಾನ್ವಿನಗರದ ಎಪಿಎಂಸಿಯಲ್ಲಿನ ಅಂಧ ಮಕ್ಕಳ ವಸತಿ ಶಾಲೆ ಹಾಗೂ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿನ ಬಡ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವುದರ ಮೂಲಕ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಮೂರನೇ ಬಾರಿ ಜನಪ್ರಿಯ ಶಾಸಕರಾಗಿ ಆಯ್ಕೆಯಾಗಿರುವ ಜಿ.ಹಂಪಯ್ಯ ನಾಯಕ್ ಇವರ ಹುಟ್ಟುಹಬ್ಬದ ಹಿನ್ನೆಲೆ ಅವರ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಮುಖಂಡರು ಮತ್ತು ಅವರ ಸುಪುತ್ರರು ಜಿ ಶಿವರಾಜ್ ನಾಯಕ್ ನೇತೃತ್ವದಲ್ಲಿ ಸರಳವಾಗಿ ಕೇಕ್ ಕತ್ತರಿಸುವುದರ ಮೂಲಕ ಅವರ ಹುಟ್ಟುಹಬ್ಬ ಆಚರಣೆ ಮಾಡಿ ಮುಖಂಡರು ಶುಭ ಹಾರೈಸಿ ಮಾತನಾಡಿದರು.
Happy birthday to you. ಜನಪ್ರಿಯ ಶಾಸಕ ಜಿ.ಹಂಪಯ್ಯ ನಾಯಕ ಹುಟ್ಟುಹಬ್ಬಕ್ಕೆ, ಜನಪ್ರಿಯ ಶಾಸಕರು ಹುಟ್ಟು ಹುಟ್ಟುಹಬ್ಬಕ್ಕೆ.
ಸರಳತೆಯ ಸಾಹುಕಾರ ಜಿ.ಹಂಪಯ್ಯ ನಾಯಕ್ ಅವರ ಜನ್ಮದಿನ ಪ್ರಯುಕ್ತ ನಿನ್ನೆಯ ದಿನ ಅವರ ಹುಟ್ಟಿದಬ್ಬ ಇತ್ತು. ಕಾರಣಾಂತರಗಳಿಂದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯವರು ಲೋಕಸಭಾ ಚುನಾವಣೆ ನಿಮಿತ್ತ ಕರೆದಿರ್ತಕ್ಕಂಥ ಸಭೆಯಲ್ಲಿ ಹಾಜರಿರುವುದರಿಂದ ಒಂದು ದಿನ ಮುಂದಕ್ಕೆ ಹಾಕಿ ನಾಳೆಯ ದಿನ ಹುಟ್ಟುಹಬ್ಬವನ್ನು ಸರಳತೆಯಿಂದ ಆಚರಿಸ್ಕೊಳ್ತಾ ಇದ್ದಾರೆ. ಯಾವುದೇ ಆಡಂಬರ ಇಲ್ಲದೆ ಒಂದು ಹುಟ್ಟುಹಬ್ಬವನ್ನು ಸರಳತೆಯಿಂದ, ಬರಗಾಲ ಇದೆ ಬೇಡವೇ ಬೇಡ ಅಂತೇಳಿ ಹೇಳ್ತಾ ಇದ್ರು. ನಮ್ಗಳ ಕಾರ್ಯಕರ್ತರ ಒತ್ತಾಯದ ಮೇರೆಗೆ ನಾಳೆ ದಿನ ಶುಭವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಈ ದಿನ ನಾವು ಸಾಹುಕಾರ ಅವರ ಹುಟ್ಟಿದಬ್ಬ ಪ್ರಯುಕ್ತ ಅಂಧ ಮಕ್ಕಳ ಆಶ್ರಮಕ್ಕೆ ಬಂದು ಅಂಧ ಮಕ್ಕಳ ಕೈಯಿಂದ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಾಹುಕಾರ ಅವರಿಗೆ ಸಮರ್ಪಿಸುತ್ತಾ, ಅಂಧ ಮಕ್ಕಳಿಗೆ ನಮ್ಮಿಂದ ಕೈಯಿಂದ ಆದಷ್ಟು ಒಂದು ಅಲ್ಪ ಹಣ್ಣು ಹಂಪಲನ್ನು ವಿತರಣೆ ಮಾಡಿ ಸರಳತೆಯಿಂದ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ. ಶಾಸಕರ ಪುತ್ರರು ಸಹ ಈ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ. ಇನ್ನು ಗ್ರಾಮ ಪಂಚಾಯತ್ನ ಸದಸ್ಯರು, ಪುರಸಭೆ ಸದಸ್ಯರು, ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಎಲ್ಲರೂ ಸಹ ಇದ್ದಾರೆ. ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರಿಗೆ ಇನ್ನೂ ಹೆಚ್ಚಿನ ರಾಜಕೀಯದಲ್ಲಿ ಸ್ಥಾನಮಾನ ಸಿಗಲಿ ಎಂದು, ಆಯು ಆರೋಗ್ಯ ಅವರಿಗೆ ಆ ಭಗವಂತ ಕರುಣಿಸಲಿ ಎಂದು ಎಲ್ಲರಲ್ಲಿ ದೇವರಲ್ಲಿ ಎಲ್ಲರೂ ಸಹ ಪ್ರಾರ್ಥಿಸುತ್ತಾ ಶುಭಾಶಯವನ್ನು ಕೋರೋಣ. ಜಿ ಹಂಪಯ್ಯ.
ನಂತರ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿನ ಬಡ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರು ರಾಜಾ ವಸಂತ್ ನಾಯ್ಕ್ ಮತ್ತು ಹಿರಿಯ ಮುಖಂಡರು ಸೈಯದ್ ಖಾಲಿದ್ ಖಾದ್ರಿ ಹಾಗೂ ಮೃತ್ಯುಂಜಯ ಸ್ವಾಮಿ ಗೋಗೆಹಾಳ್ ಮಾತನಾಡಿ ಶಾಸಕರಿಗೆ ಶುಭ ಹಾರೈಸಿದರು.
ಹಿರಿಯರು ಮೂರು ಬಾರಿ ಶಾಸಕರಾಗಿ ಆಯ್ಕೆಯಾದಂಥ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಹಂಪಯ್ಯ ಸಾವ್ಕಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕಾಂಗ್ರೆಸ್ ಪಕ್ಷದ ಮುಖಂಡರು, ಯುವ ಮುಖಂಡರು ಮತ್ತು ಅವರ ಅಭಿಮಾನಿಗಳು ಸೇರಿ ಅಂಧ ಮಕ್ಕಳ ಶಾಲೆಯಲ್ಲಿ ಮತ್ತು ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲೆ ವಿತರಣೆ ಮಾಡಿದ್ದು ಭಾಳ ಉತ್ತಮವಾದ ಕಾರ್ಯ. ಅದೇ ರೀತಿ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಸನ್ಮಾನ್ಯ ಶ್ರೀ ಹಂಪಯ್ಯ ಸಾವ್ಕಾರ್ ಶಾಸಕರು ಮಾನ್ವಿಯವರಿಗೆ ನಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ನಿಮಗೆಲ್ಲ ತಿಳಿದಿರುವಂತೆ ಸನ್ಮಾನ್ಯ ಶ್ರೀ ಹಂಪಯ್ಯ ಸಾವ್ಕಾರ್ ಅವರು ಗ್ರಾಮ ಪಂಚಾಯತಿಯಿಂದ ಹಿಡಿದು ಎಮ್ ಎಲ್ ಎವರೆಗೆ ಜನಸಾಮಾನ್ಯರ ಜೊತೆ ಬೆರೆದು ತಾವು ಒಬ್ಬ ಸಾಮಾನ್ಯ ಕಾರ್ಯಕರ್ತರೆಂಬ ಒಂದು ರೀತಿಯಲ್ಲೇ ನಡೆದುಕೊಂಡು ಬಂದಿದ್ದರಿಂದಲೇ ಇವತ್ತು ಮೂರನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಲು ಕಾರಣಭೂತರಾಗಿದ್ದಾರೆಂದು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಸೇರಿದ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು, ಯುವ ಮುಖಂಡರು ಹಾಗೂ ಅಭಿಮಾನಿಗಳಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಅರ್ಪಿಸುತ್ತಾ ನನ್ನ ನಾಲ್ಕು ಮಾತುಗಳು ಮುಗಿಸ್ತೇನೆ.
ಮಾನ್ವಿ ನಗರದ ಅಂಧ ಮತ್ ಅಂಧ ಮಕ್ಕಳ ಆಸ್ಪತ್ರೆ ಮತ್ತು ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಇವತ್ತು ನಮ್ಮ ಹಿರಿಯರು ಶಾಸಕರಾಗಿರುವಂಥ ಸನ್ಮಾನ್ಯ ಹಂಪಯ್ಯ ಸಾವ್ಕಾರ್ ಅವರ ಹುಟ್ಟುಹಬ್ಬ ದಿನ ಪ್ರಯುಕ್ತ ಇವತ್ತು ಇಡೀ ಮಾನ್ವಿ ನಗರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಸಂಭ್ರಮ ಆಚರಣೆ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಇವತ್ತು ಶಾಸಕರ ಹುಟ್ಟುಹಬ್ಬ ಪ್ರಯುಕ್ತ ಈ ಬಡ ಮಕ್ಕಳಿಗೆ, ಬಡ ರೋಗಿಗಳಿಗೆ ಹಣ್ಣು ಹಂಪಲ ಹಂಚುವ ಮುಖಾಂತರ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದರೆ ನಮ್ಮ ಶಾಸಕರು ಸನ್ಮಾನ್ಯ ಹಂಪಯ್ಯ ಸಾವ್ಕಾರ್ ಅವರು ಭಾಳ ಸುಸಜ್ಜಿತವಾಗಿ ತಮ್ಮ ಮಾರ್ಗ ನಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವರು ಹಾಕಿಕೊಟ್ಟಿರುವಂಥ ದಾರಿ ನಮ್ಮ ಅದರ ಜೊತೆಯಲ್ಲಿ ನಮ್ಮ ನಾಯಕರು ಬೋಸರಾಜ್ ಸಾಹೇಬರು ಜೊತೆಯಲ್ಲಿ ಇದ್ದು ಇವತ್ತು ಇಡೀ ನಮ್ಮ ಮಾನ್ವಿಯ ವಿಧಾನಸಭಾ ಕ್ಷೇತ್ರದಲ್ಲಿ ಭಾಳ ಉತ್ತಮ ರೀತಿಯಿಂದ ಅವರ ಬಾಂಧವ್ಯದಿಂದ ಇವತ್ತು ಎಲ್ಲರಿಗೆ ತಗೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಇವತ್ತು ಶಾಸಕರ ಹುಟ್ಟುಹಬ್ಬವನ್ನು ನಾವೆಲ್ಲರೂ ಭಾಳ
ಶಿವರಾಜ್ ನಾಯ್ಕರು, ಹಲವಾರು ಮುಖಂಡರು ಇವತ್ತ ತಾಯಿ ಮಕ್ಕಳ ಹಾಸ್ಪಿಟ್ಲಿಗೆ ಹಣ್ಣು, ಬ್ರೆಡ್ ಹಂಚೋ ಮುಖಾಂತರ ಅವರ ಬರ್ತಡೇಯನ್ನ ಇವತ್ತ ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ಈಗ ಅವರಿಗೆ ದೇವರು ಆರೋಗ್ಯ, ಆಯುಷ್ಯ ಕೊಡಲಿ. ಇನ್ನು ಅತಿ ಹೆಚ್ಚಿನ ಕೆಲಸ ಮಾಡೋದಕ್ಕೆ ಅವರು ಅವರಿಗೆ ಶಕ್ತಿ ಆ ಪರಮಾತ್ಮ ತುಂಬಲಿ ಅಂತ ಹೇಳಿ ಎಲ್ಲರ ಪ- ಕಾರ್ಯಕರ್ತರ ಪರವಾಗಿ.
ಈ ಸಂದರ್ಭದಲ್ಲಿ ಗೋಪಾಲ್ ನಾಯಕ್ ನಿರ್ಮಾನ್ವಿ, ಶಿವಪ್ಪ ನಾಯಕ್ ವಕೀಲರು, ಪುರಸಭೆ ಸದಸ್ಯರು ಸಾಬೀರ್ ಹುಸೇನ್, ಸುರೇಶ್ ನಾಯಕ್ ಆದಾಪುರ್ ಪೇಟೆ, ಹುಸೇನ್ ಬಾಷಾ ಎಚ್ ಬಿ ಎಂ, ಜಯಪ್ರಕಾಶ್ ಕೋನಾಪುರ್ ಪೇಟೆ, ಸತ್ತರ್ ಬಂಗ್ಲೆ ವಾಲೆ, ಸೂರ್ಯನಾರಾಯಣ್ ಯಾದವ್, ರಸೂಲ್ ಕುರೇಶಿ, ಮುಜಾಮಿಲ್ ಖಾದ್ರಿ, ಆದಮ್ ಬೇಗ್, ವಿಜಯ್ ಕುಮಾರ್, ಹಿದಾಯತ್ ನಾಯಕ್, ಮಲ್ಲೇಶ್ ಜಗಲಿ, ರಹಿಮತ್ ಅಲಿ, ವೀರೇಶ್ ನಾಯಕ್ ಬೆಳಗಿನಪೇಟೆ, ಶಂಕರ್ ಜಗಲಿ, ಕನಕಪ್ಪ ಯಾದವ್, ಕಾಮೇಶ್ ಮಂದಕಲ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.